ಬೇಸರ ಮಾಡ್ಕೊಳ್ಬೇಡಿ ಅಮ್ಮ.
ಇಲ್ಲಪ್ಪ.
ಅವ್ರು ಹಾಗೆ ಅದೆಲ್ಲ ಬಿಟ್ಟಿದ್ದಾರೆ, ಬರೀ ನೋಡ್ತಾ ಇರುವುದಮ್ಮ.
ನಮ್ಮಲ್ಲಿ ಅಂತವ್ರು ಇದ್ದಾರೆ.
ನಿಮ್ಮ ವಿಚಾರ.
ನಮ್ಮಲ್ಲಿ ಅಂತವರೇ ಇದ್ದಾರೆ.
ಅಯ್ಯೋ ದೇವ್ರೆ, ಮೇಲು ಲೋಕದಲ್ಲೂ ಅಂತವರೇ ಇರುವುದ?
ಅಮ್ಮ, ಈ ಪ್ರಸಂಗದಲ್ಲಿ ನಿಮ್ಮ ಹೆಸರು ಮೇಲೆ ಹೋಗ್ತದೆ.
ಸದ್ಯಕ್ಕೆ ನಾನೊಂದು ಮೇಲೆ ಹೋಗ್ತೀನಿ ಅಂತ ಹೇಳಿದೆ ಅಲ್ಲ, ಊಟ ಕೊಡಿ ಸಾರ್ಥಕ ಆಯ್ತಮ್ಮ.
ದೇವಲೋಕಕ್ಕೆ ನಿಮ್ಮ
ಉದ್ಯೋಗ ನಿನಗೆ?
ಹೌದು, ನನಗೆ ಬೇಸರ ಆಗುದಮ್ಮ.
ಏ ದೇವ್ರೆ, ಇದ್ದವರಿಗೆ ಕೆಲಸ ಇಲ್ಲ ನೋಡು,
ಕೆಲಸ ಮಾಡಿ ಮಾಡಿ ಅಂತ ಹೇಳಿದ್ರು ಕೆಲಸ ಮಾಡುವವರಿಲ್ಲ. ನೀವು ಕೆಲಸ ಕೇಳ್ಕೊಂಡು ಬರ್ತೀರಿ.
ಮಾಡ್ಲಿಕ್ಕೆ ಕೆಲಸವೂ ಇಲ್ಲ. ಕೆಲಸ ಇದ್ರೆ ಇವರೆಲ್ಲ ಹೀಗಾಗ್ತಾ ಇಲ್ಲವಾಗಿತ್ತು.
ನನಗೂ ಅನಿಸಿತ್ತು, ಮುಡಿ ಹೀಗೆ ಬಿಟ್ಟು ಬಿಟ್ಟು ಬಂದ್ರೆ ಭೂಲೋಕದಲ್ಲಿ ಏನು ಅಂದುಕೊಳ್ತಾರೋ ಅಂತ.
ಏನು ನಮ್ಮಲ್ಲಿ ಪೂಜೆ ಮಾಡುವ ಚೌಡಿ ಅಂತ ಇರ್ತದೆ.
ಇಲ್ಲಿ ಬಂದು ನೋಡ್ತೇನೆ, ಯಾರು ಕಟ್ಟುವುದೇ ಇಲ್ಲ, ಎಲ್ಲರೂ ಹೀಗೆ ಇದ್ದಾರೆ. ನನಗೆ ಸಂತೋಷ ಆಗ್ತದೆ.
ಒಂದು ಕಳೆದರೆ ಮತ್ತೊಂದು ಸೇರಿಕೊಳ್ಳು ಸಹಜ ಅಮ್ಮ. ಹಾಗಾದ್ರೆ ಹೇಳು, ನೀನು ಯಾರು, ಇಲ್ಲಿಗೆ
ಅರಸಿ ಕೀಳ್ಗಂಧರ್ವರ್, ಅರಸಿ ಕೀಳ್ಗಂಧರ್ವರ್ ಉರುಬಾಲನ್ವಿತರೈವರ್ ಇರುತಿಗಾರು ಪತಿಗಳೆನ್ನಯ ಮನಕ್ಕೆ ಖತಿಯಾಗ ಐವರಿರುತಿಗಾರು ಪತಿಗಳೆನ್ನಯ ಮನಕ್ಕೆ ಖತಿಯ ಖತಿಯ ಭರಿಸಿದುದರಿಂದಲವದಿರ ಬಿಡುವೆ ನಾನೊಂದು, ಖತಿಯ ಭರಿಸಿದುದರಿಂದಲವದಿರ ಬಿಡುವೆ ನಾನೊಂದು. ವರುಷವೆಂದೆನುತ ಪಾಂಡವರ ಸತಿಯ ಸೇರ್ದೆ, ವರುಷವೆಂದೆನುತ ಪಾಂಡವರ ಸತಿಯ ಸೇರ್ದೆ. ಆ
ದೇವಿ,
ಹೇಳಮ್ಮ.
ನೀವು ಮಾತನಾಡುವಂತಹ ರೀತಿಯಲ್ಲಿ ನಿಮ್ಮ ನಡೆನುಡಿಗಳ ಆ ಚಲನವಲನಗಳನ್ನು ಗಮನಿಸಿ ನಿಮ್ಮ ಸಂಸ್ಕಾರ ಏನು ಅಂತ ನಾನು ಅರ್ಥೈಸಿಕೊಳ್ತೆ.
ಹ್ಮ್ ಹ್ಮ್ ಹಾ ಹ್ಮ್
ಯಾಕೆ ನನ್ನನ್ನು ಕಂಡಾವಾಗಲೇ ಎದ್ದು ಗೌರವಿಸಿ ಉಪಚರಿಸ್ತಾ ಇದ್ದೀರಿ.
ನನಗೂ ಅರಿವಿಲ್ಲದಾಗಿ ಎದ್ದವಳು ನಾನು, ನಮಸ್ಕಾರ ಮಾಡಿದವಳು.
ಹಾ,
ಉಪಚಾರ ಬಂದ ಅತಿಥಿ ಅಲ್ವೇ, ಸಹಜ.
ಹೌದು, ನನಗೂ ನಾನು ಸೇರುವಲ್ಲಿಗೆ ಸೇರಿದ್ನೋ ಅಂತ ಅನ್ನಿಸುವುದು.
ಅಂದ್ರೆ ಬರಬೇಕು ಅಂತ ಬಂದವಳು ಹೇಗೆ ನೀನು?
ಅರಸುತ್ತಿದ್ದವಳು
ಹಾ, ಬದುಕಿನ ಮಾರ್ಗವನ್ನ.
ಆಸರೆಯನ್ನು.
ಹಾ,
ಮಲ್ಲಿಗೆ ಬಳ್ಳಿ ಅಂತ ಆದದಕ್ಕೆ ಮಾಮರವೇ ಬೇಕು ತಾನೆ.
ಖಂಡಿತವಾಗಿ.
ಅಂಥದ್ದೊಂದು ಮರ ಬೇಕು ಅಂತ ಯೋಚಿಸ್ತಾ ಇದ್ದವಳು ನಾನು.
ಇಲ್ಲಿ ಮಾಮರಕ್ಕೆ ತೊಂದರೆ ಇಲ್ಲ, ಹಬ್ಬುವ ನಿನಗೆ ಬಿಟ್ಟಿದ್ದು ಅಷ್ಟೇ.
ಹಾಗೊಂದು ಅದನ್ನು ಯೋಚಿಸಬೇಕು, ಅದು ಪಂಜಳಿಕೆ ಹಿಡಿದದ್ದೋ ಅಲ್ವೋ.
ಹಾ, ಏನು? ಹ್ಮ್ ಹ್ಮ್
ಹಾಗೆ ನಾನಿಲ್ಲಿಯವಳಲ್ಲ,
ನಾನು ಹೇಳಿಲ್ವಾ? ನಾನು ಹೇಳಿದ್ದೆ ಅವಳಲ್ಲಿ, ಅವಳು ಇಲ್ಲಿ ಅವಳು ಅಲ್ಲವೇ ಅಲ್ಲ ಅಂತ.
ಈ ಲೋಕದವಳೇ ಅಲ್ಲ,
ಕೇಳೋಣ, ಎಲ್ಲಿ ಅವಳಾಗಿದ್ರೆ?
ಮೇಲಿನ ಲೋಕದವಳಲ್ಲ, ಗಂಧರ್ವ ಲೋಕದಿಂದ ಬಂದವಳು ನಾನಿಲ್ಲಿ.
ನೀವು ಹೇಳಿದ್ದೆ ಸರಿ.
ಎಷ್ಟು ಬಾರಿ ಹೇಳಿದೆ ಮೇಲಿನವಳು ಸುರರ ಕನ್ನಿಕೆ ಅಂತ. ಕಣ್ಣು ಮುಚ್ಚಾಳೆ ನಡೀತಾಳೆ ಅಂತ ಹೇಳಿಬಿಟ್ರು ನೋಡಿ, ಹೌದಾ? ದೇವತೆಗಳು ಕಣ್ಣು ಮುಚ್ತಾರೆ, ಕಣ್ಣನ್ನು ಮುಚ್ಚಿಸ್ತಾರೆ ಬೇಕಿದ್ರೆ ಅವರು.
ಬಹುಶಃ ಭೂಮಿಯ ಗುಣ ಇರಬಹುದು.
ಅಷ್ಟು ಮೇಲಿಂದ ಇಷ್ಟು ಕೆಳಗೆ ಯಾಕೆ ಬಂದೆ ಅಮ್ಮ ನೀನು?
ಕಾರಣ ಉಂಟು.
ಏನು?
ಕುತೂಹಲ ಅಲ್ವೇ?
ಹಾ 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 ಹಾ, ಕುತೂಹಲ ಒಮ್ಮೊಮ್ಮೆ ಕೆಳಗೂ ಮಾಡ್ತದೆ ಮೇಲೂ ಮಾಡ್ತದೆ.
ಕೆಲವು ಪ್ರಸಂಗವೇ ಹಾಗೆ. ಮೇಲಿದ್ದವ್ರು ಕೆಳಗೆ ಬರ್ತಾರೆ, ಕೆಳಗಿದ್ದವ್ರು ಮೇಲೆ ಹೋಗ್ತಾರಮ್ಮ.
ಕೇಳೋಣ,
ಇದು ಪ್ರಸಂಗವನ್ನು ಸೃಷ್ಟಿಸಿದ್ದು ನಾನು.
ನೀನೇ ಮಾಡಿಕೊಂಡಿದ್ದ?
ಹೌದಪ್ಪ, ಕೆಳಗೆ ಬರಬೇಕು ಅಂತ ಇದ್ದ ಪ್ರಸಂಗ.
ಓ, ಕೇಳಿದ್ಯಾ?
ಹಾಗೆ
ಈ ಪ್ರಸಂಗ
ಅವ್ರು ಇಷ್ಟಪಟ್ಟು ಪ್ರಸಂಗನೂ ಮಾಡ್ತಾರೆ, ಪ್ರಸಂಗನು ಮುಗಿಸ್ತಾರೆ. ನಮ್ಮ ಹತ್ರದೆಲ್ಲ ಆಗೋದಿಲ್ವೇ?
ಹಾಗೆ ಗಂಧರ್ವ ಲೋಕದಲ್ಲಿಯೂ ಹತ್ತರೊಟ್ಟಿಗೆ ಹನ್ನೊಂದಾಗಿ ಇದ್ದವಳಲ್ಲ ನಾನು.
ಹೇಳಿ ಅಮ್ಮ, ಯಾವ ಅದು ನೋಡಿದ್ರೆ ಗೊತ್ತಾಗ್ತದೆ, ಮುಖವನ್ನು ನೋಡಿದ್ರೆ.
ಹತ್ತರಲ್ಲೇ ಒಂದಾಗಿದ್ದವಳು.
ಯಾವ್ದಾಗಿದ್ರೆ?
ನನಗೆ ಒಬ್ಬರಲ್ಲ ಇಬ್ಬರಲ್ಲ, ಐವರು ಬಲಾನ್ವಿತರಾದಂತಹ ಗಂಡಂದಿರಿದ್ದಾರೆ.
ಅಯ್ಯಪ್ಪ ದೇವ್ರೇ, 5 ಜನ ಗಂಡಂದಿರು.
ಐದು.
ಈ ಕಾಲದಲ್ಲಿ ಒಬ್ಬರನ್ನು ಸುಧಾರಿಸೋದೇ ಕಷ್ಟ ಅಮ್ಮ.
ಸುಮ್ಮನೆ ಇರ್ತೀನಿ ನೀನು,
ಏನು
ಜ್ಞಾನ ಇಲ್ಲದೆ ಮಾತಾಡಬೇಡ. ಎಷ್ಟು ಬಾರಿ ಹೇಳಿದೆ ಓದಿ ಪುಸ್ತಕ ಓದಿ ಪುಸ್ತಕ ಓದಿ ಅಂತ.
ತಲೆ ಹೋಗುದಿಲ್ಲ.
ದ್ರೌಪದಿಗೆ 5 ಜನ ಗಂಡಂದಿರಲ್ವನೇ?
ಹಾ, ಇಲ್ಲಿ ಇಲ್ಲಿ ಹೌದು, ನಮ್ಮ ಪಕ್ಕದ ರಾಜ್ಯ.
ಇಲ್ಲಿ ಹೌದು. ಜೊತೆಯಲ್ಲಿ 10 ಜನರಿಗೂ ಒಬ್ಬಳೇ ಇದ್ದಾಳೆ, ಗೊತ್ತುಂಟ ನಿಮಗೆ?
ಅವಳ ಪರಿಸ್ಥಿತಿ
ಪ್ರಚೇತಸರು 10 ಮಂದಿಗೆ ಮಾರೀಶೇಮ್ ಅಂತ ಒಬ್ಬಳೇ ಹೆಣ್ಣಿದ್ದಾಳೆ.
ಹೌದು.
ಓದಬೇಡಿ ಒಬ್ಬರು, ಹೀಗೆ ಬಂದು ಹೀಗೆ ಕೇಳ್ಕೊಂಡು ಹೋಗ್ಬೇಡಿ ಏನು.
ಕೇಳಿ ಕೇಳಿ
ಬೇಸರ ಮಾಡ್ಕೊಳ್ಬೇಡಿ ಅಮ್ಮ, ಅವ್ರು ಹಾಗೆ ಅದೆಲ್ಲ ಬಿಟ್ಟಿದ್ದಾರೆ, ಬರೀ ನೋಡ್ತಾ ಇರುವುದಮ್ಮ.
ಇಲ್ಲಪ್ಪ. ನಮ್ಮಲ್ಲಿ ಅಂತವರು ಇದ್ದಾರೆ.
ನಿಮ್ಮಲ್ಲಿದ್ದಾರ?
ನಮ್ಮಲ್ಲಿ ಅಂತವರು ಇದ್ದಾರೆ.
ಅಯ್ಯೋ ದೇವರೇ, ಮೇಲು ಲೋಕದಲ್ಲೂ ಅಂತವರೇ ಇರುವುದ? ನಾನು ಕೆಳ.
ಲೋಕ ಮೇಲಾದ್ರೇನು, ನೋಡುವುದು ಕೆಳಗೆ ಅಲ್ವಾ ಎಷ್ಟೊತ್ತಿಗೂ. ಹಾಗಾಗಿ ಮತ್ತೆ ತಲೆ ಎತ್ತುವುದೇ ಇಲ್ಲ ಅವರು.
ಓ, ತೊಂದರೆ ಇಲ್ವೇ?
ಅವರೆಲ್ಲ ಹೆಚ್ಚು ಬಹುಶಃ.
ಅಲ್ಲೂ ಹಾಗೆ ಇದ್ದಾರಲ್ಲ.
ಹಾಗೆ ಐವರು ಬಲಾನ್ವಿತ ಗಂಧರ್ವರು ಅವರಿಗೆ ಪತ್ನಿಯಾಗಿ ಯಥಾಯೋಗ್ಯವಾಗಿ ಸಂಸಾರವನ್ನು ಸಾಗಿಸುತ್ತಿರುವ ಸಂದರ್ಭ.
ಸರಿ.
ಒಂದು ದಿವಸ ನನ್ನ ಐವರು ಗಂಡಂದಿರು ಊಟಕ್ಕೆ ಕುಳಿತಿದ್ರು. ಅವರಿಗೆ ನಾನು ಊಟ ನೀಡುತ್ತಾ ಇದ್ದೆ. ಅವರವರಲ್ಲಿಯೇ ಮಾತನಾಡಿಕೊಳ್ತಾ ಇದ್ರು.
ಏನು?
ಹೆಣ್ಣಾದವಳು ಅಬಲೆ, ಅವಳು ಸ್ವತಂತ್ರವಾಗಿ ಬದುಕುವುದು ಕಷ್ಟ. ಅದರಲ್ಲಿ ಭೂಲೋಕದಲ್ಲಿ ಹೆಣ್ಣಾದವಳಿಗೆ ಸ್ವಾತಂತ್ರ್ಯವೇ ಇಲ್ವಂತೆ. ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅನ್ನುವ ಮಾತುಗಳುಂಟಂತೆ.
ಮಾತುಂಟು ಮಾತುಂಟು.
ಹೌದು, ಗಂಡಿನ ಆಸರೆ ಇಲ್ಲದೆ ಹೆಣ್ಣಾದವಳು ಬದುಕುವುದು ಅಸಾಧ್ಯ ಅಂತ ಮಾತಾಡ್ತಾ ಇದ್ರು.
ಎಲ್ಲ ಬರೆದವರು ಗಂಡಸರೇ, ಹೆಂಗಸರು ಒಬ್ಬರು ಪುಸ್ತಕ ಬರೀಲಿಲ್ಲ.
ಹೌದು, ಹಾಗಂತ ನನಗೆ
ಒಮ್ಮೊಮ್ಮೆ ನನಗನ್ನಿಸ್ತದೆ ಬರೆದು ಬಿಡುವ ಬರೆದು ಬಿಡುವ ಅಂತ.
ಆ ಮನು ಮುನಿ ಬರ್ದು ಬೇಡದ್ದು ಬರ್ದು ಹಾಕಿದ್ರು.
ಅದೊಂದು ಹೆಸರು ಓದ್ಕೊಂಡ್ಬಿಟ್ಟಲ್ಲ ನೀನು.
ಸತ್ಯ ಹೇಳ, ಅದನ್ನ ಏನೋ ಓದಿದ್ದವರೇ ಅದರ ಬಗ್ಗೆ ದೂಷಣೆ ಮಾಡುವುದು, ಸರಿಯಾಗಿ ಓದಿದವರು ಯಾರು ದೂಷಣೆ ಮಾಡುವುದು.
ಎಲ್ಲೋ ಪ್ರವಚನ ಕೇಳುದು ಅಪರೂಪಕ್ಕೆ ಅವಳು.
ಹಾಗೆ ಅವರವರಲ್ಲಿ ಮಾತಾಡ್ತಿರುವುದನ್ನು ಕೇಳಿದಂತಹ ನನಗೆ ಸ್ವಲ್ಪ ಸ್ವಾಭಿಮಾನ ಕೆರಳಿತು.
ಸಹಜ ಅದು.
ಎಷ್ಟಂದ್ರೂ ಹೆಣ್ಣಲ್ವ.
ಹಾ.
ನಾನಲ್ಲಿ ಬಾಯಿ ತೋರಿಸಿದೆ, ನೀವು ಹಾಗೆ ಹೇಳ್ಬೇಕಾದಿಲ್ಲ, ಗಂಡಿನ ಆಸರೆ ಇಲ್ಲದೆ ಹೆಣ್ಣಿನ ಆಸರೆಯನ್ನಾದರೂ ಪಡೆದು ಬದುಕಬಹುದು ಅಂತ ಹೇಳಿದೆ ನಾನು.
ಹಾ. ಶಾಬಾಷ್!
ಅಲ್ವಾ?
ನಿನ್ನೊಬ್ಬಳ ವಾಕ್ಯ ಅಲ್ಲ ಇದು, ಇಡೀ ಹೆಣ್ಣು ಮಕ್ಕಳ ಧ್ವನಿ ನೀನೊಬ್ಬಳ ಆಡಿದ್ದು ಗೊತ್ತುಂಟಾ?
ಹಾ, ಹಾಗೆ ಮಾತಿಗೆ ಮಾತು ಬೆಳೆಯಿತು. ನೀನು ಹೇಳಿದ್ರೆ ಆಗ್ಲಿಕ್ಕಿಲ್ಲ, ಆಚರಿಸಿ ತೋರಿಸಬಲ್ಯ ಅಂತ ಕೇಳಿದರು.
ಹಾ. ಆವಾಗ
ಆವಾಗ ಅಡಿ ಮುಂದಿಟ್ಟ ಮೇಲೆ ಮತ್ತೆ ಹಿಂದಿಡ್ಲಿಕ್ಕೆ ಮಾತಾಡುವಾಗಲೇ ಯೋಚಿಸಬೇಕು.
ಹ್ಮ್ ಹ್ಮ್ ಹೌದು.
ನಾನು ಸಿದ್ಧಳಾಗಿ ಮಾತಾಡಿದ್ದೆ. ನಾನು ಹೇಳಿದೆ, ಈ ಗಂಡಿನ ಆಸರೆ ಇಲ್ಲದೆ ಒಂದು ವರ್ಷ ಬದುಕಿ ತೋರಿಸ್ತೇನೆ ನಿಮಗೆ ಅಂತ ಹೇಳಿದೆ.
ಕೇಳೆ, ಇದು ಹೆಣ್ಣಿಗಿರುವ ಸ್ವಾಭಿಮಾನ ಅಂದ್ರೆ.
ನಾವು
ನಮ್ಮೆಲ್ಲರ ಮುಖವಾಗಿ ಆಡಿದ ಮಾತಮ್ಮ. ಬಲ ಬಲ.
ಏನಾಯ್ತು?
ಒಂದು ವರ್ಷ
ಒಂದು ವರ್ಷದ ಮಟ್ಟಿಗೆ
ಕಷ್ಟ ಅಲ್ವಾ?
ಕಷ್ಟ ಅಂತ ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾದದ್ದು.
ಅಲ್ಲ, ನನಗೂ ಬಲ ಹೇಳುವಾಗ ಗೊತ್ತಾಗ್ಲಿಲ್ಲ, ಆಮೇಲೆ ಯೋಚನೆ ಬಂತು.
ಹಾ, ಹಾಗೆ ಪಂಥ ಪಂಥವೇ, ಒಂದು ವರ್ಷ ನಮ್ಮನ್ನು ಬಿಟ್ಟಿರ್ಬೇಕು ನೀನು.
ಹಾ. ಸರಿ.
ಆಗ್ಲಿ ಅಂತೆ, ಗಂಡಿನ ಆಸರೆ ಇಲ್ಲದೆ ಒಂದು ವರ್ಷ ಬದುಕಿ ತೋರಿಸ್ತೇನೆ ನಿಮಗೆ ಅಂತ ಹೇಳಿದೆ. ಬದುಕಿ ತೋರಿಸ್ತೇನೆ ಅಂತ ಹೇಳಿದ ನಾನು ಆಯ್ಕೆ ಮಾಡಿಕೊಂಡಿದ್ದು ಭೂಲೋಕವನ್ನ.
ಹಾ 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 ಭೂಲೋಕ ಆಯ್ಕೆ ಮಾಡಿ ಎಲ್ಲಿ ಹೋದ್ರಿ, ಏನ್ ಮಾಡಿದ್ರಿ?
ಭೂಲೋಕವನ್ನು ಆಯ್ಕೆ ಮಾಡಿಕೊಂಡ ನನಗೆ ಮೊದಲು ನೆನಪಾದದ್ದೇ ನನ್ನ ಹಾಗೆ 5 ಮದುವೆ ಆದವಳಿದ್ದಾಳಲ್ಲ, 5 ಗಂಡಂದಿರನ್ನ, ಪಾಂಡವರ ಸತಿ ದ್ರೌಪದಿ.
ಹಾ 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 ದ್ರೌಪದಿ.
ಅಲ್ಲಿ ಹೋಗಿ ಆಸರೆಯನ್ನು ಪಡೆಯಬಹುದು ಅಂತ ಹೋದರೆ
ಏನಾಯ್ತು?
ವನಿತೆ ಸಹಿತವರೆಗಾಯ್ ತಡವಿಯದರಿಂದೆನಗೆ, ವನಿತೆ ಸಹಿತವರೆಗಾಯ್ ತಡವಿಯದರಿಂದೆನಗೆ, ಇರುವರೆ ಠಾವಿಲ್ಲದಿರೆ ಬಂದೆ ನೆನಲೋ, ಇರುವರೆ ಠಾವಿಲ್ಲದಿರೆ ಬಂದೆ ನೆನಲೋ. ಆ
ನನಗೊಂದು ಧೈರ್ಯ ಇತ್ತು, ನನ್ನ ಯಾವೆಲ್ಲ ಕಷ್ಟ ಸುಖವನ್ನು ನನ್ನ ಪರಿಸ್ಥಿತಿಯನ್ನು ಅರ್ಥೈಸಿಕೊಳ್ಳಬಹುದಾದಂತಹ ಒಬ್ಬಳು ಹೆಣ್ಣಿದ್ದಾಳೆ, ಪಾಂಡವರ ಸತಿ ದ್ರೌಪದಿ ಅಂತ ಅಲ್ಲಿಯವರೆಗೆ ಹೋಗ್ಬೇಕು ಅಂತ ಹೋಗುವಾಗ ಕೇಳಿದೆ ನಾನು ಸುದ್ದಿಯನ್ನ.
ಏನು? ಹ್ಮ್ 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 ಏನು?
ದ್ಯೂತವನ್ನಾಡಿ ಸಕಲವನ್ನು ಕಳ್ಕೊಂಡಿರುವಂತಹ ಪಾಂಡವರು ಸತಿ ಸಮೇತರಾಗಿ ವನವಾಸಕ್ಕೆ ಹೋಗಿದ್ದಾರೆ.
ಒಳ್ಳೆಯವರೇ ಕಾಲ ಇಲ್ಲಮ್ಮ.
ಆದ್ರೆ ಒಂದು ನನಗನಿಸಿತು, ಪಾಪಿ ಸಮುದ್ರಕ್ಕೆ ಹೋದ್ರು ಮೊಣಕಾಲು ನೀರು ಅಂತ. ನಾನು ಗಂಡಂದ್ರಲ್ಲಿ ಪಂಥ ಮಾಡಿದ್ದೆ ಹೆಚ್ಚಾಗಿ ಹೋಯ್ತು,
ಅಲ್ಲಿಂದ ಇಲ್ಲಿ ಬಂದ್ರೆ ಇದೇ ಅವಸ್ಥೆ.
ಈ ಅವಸ್ಥೆ ಆಯ್ತಲ್ಲ.
ಅಲ್ಲ, 5 ಜನ ಮದುವೆ ಆದವರಿಗೆ ಆ ಅವಸ್ಥೆ ನೋಡಿ.
ಹೌದು,
5 ಜನರ ಮದುವೆಯಾಗಿ ನೀವು ಗಂಡ ಬಿಟ್ಟು ಬಂದ್ರಿ, 5 ಜನರ ಮದುವೆಯಾಗಿ ಅವಳು ರಾಜ್ಯ ಬಿಟ್ಟು ಹೋದ್ಲಿ ಅಂತ ಅವಸ್ಥೆ.
ಹಾ,
ಅಲ್ಲ.
ಹಾಗೆ ಇನ್ನೆಲ್ಲಿಗೆ ಹೋಗ್ಲಿ, ಒಂದು ವರ್ಷ ಕಲಿಬೇಕಲ್ಲ ಎನ್ನುವ ಕಾರಣಕ್ಕೆ ನಾನು ಯೋಚಿಸ್ತಾ ಯೋಚಿಸ್ತಾ ಇರುವಾಗ ಕರುಣಾಕರಣಿಕೆಯಾಗಿ ಕೇಳಿತು ನನಗೆ, ಮತ್ಸ್ಯನಗರದಲ್ಲೊಬ್ಬಳು ರಾಣಿ ಇದ್ದಾಳೆ, ಸುದೇಷ್ಣಾ ದೇವಿ.
ಹ್ಮ್ ಹ್ಮ್ ಏನು?
ಅವಳು ವಿಶಾಲ ಹೃದಯದವಳು.
ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಅದೆಷ್ಟೋ ಅನಾಥ ಹೆಣ್ಮಕ್ಳಿಗೆ ಆಶ್ರಯವನ್ನು ಕೊಟ್ಟವಳು.
ಹ್ಮ್
ಅವಳೊಂದು ಆಲದ ಮರದ ಹಾಗೆ.
ಅಲ್ಲ, ಆಲದ ಮರದ ಕೆಳಗೆ ಅಂತ ಹುಟ್ಟುವುದಿಲ್ಲ. ಉದಾಹರಣೆ ಒಳ್ಳೇದುಂಟು, ವಿಶಾಲ ಬೆಳೀತದೆ, ನೆರಳು ಕೊಡ್ತದೆ, ಹೌದು. ಯಾಕೋ ಏನು ಇದು ಅಷ್ಟು ನಂಗೆ ಸಂತೋಷ ಕೊಡುವುದಿಲ್ಲ.
ಬೇಡಪ್ಪ. ಅಲ್ಲ, ನಾನು
ಯಾಕೆಂದ್ರೆ ತಿನ್ಲಿಕ್ಕೆ ಮತ್ತೊಬ್ಬರಿಗೆ ಹಣ್ಣು ಕೊಡ್ಲಿಕ್ಕೆ ಆಲದ ಮರದ ಹತ್ರ ಆಗೋದಿಲ್ಲ, ಮತ್ತೆ ಬೇರೆ ಹುಟ್ಟಿಸ್ಲಿಕ್ಕೂ ಆಗೋದಿಲ್ಲ. ಸುಮ್ಮನೆ ಯಾಕೆ?
ಹಾಗೆ ವಿಶಾಲವಾದಂತಹ ಆಲದ ಮರದಂತೆ ನೆರಳನ್ನು ಕೊಡಬಲ್ಲಂತಹ, ಅಂದ್ರೆ ಆಶ್ರಯವನ್ನು ಕೊಡಬಲ್ಲಂತಹ.
ಹ, ನೆರಳು ನೆರಳು ಕೊಡ್ತದೆ.
ಆದ್ರೂ ನಮಗೆ ಸಂತೋಷ ಯಾವ್ದು ಕೇಳಿ, ನಿಮ್ಮ ಎಷ್ಟು ಪ್ರಚಾರದಲ್ಲಿದ್ದೀರಿ ಅಮ್ಮ.
ಏನು ಏನಂತ?
ಹಸ್ತಿನಾಪುರಕ್ಕೆಲ್ಲ ನಿಮ್ಮ ಹೆಸರು ಕೇಳುತ್ತದೆ ಅಂತ.
ನಮ್ಮ ಒಳ್ಳೆತನವೇ ಅದು.
ಹೌದು,
ನೀವು ನಾಳೆ ಬೆಳೆಸ್ಕೊಳ್ಳಿ, ಮತ್ತೊಂದು ಗೊತ್ತಾಗ್ತದೆ ನೀವಿದ್ರಿ ಅಂತ.
ಅದಕ್ಕೆ ಆಲದ ಮರದ ಆಶ್ರಯ ಪಡೆಯೋದು.
ಹಾಗಾಗಿ ಎಲ್ಲೇ ಮೂಲೆಯಲ್ಲಿ ಒಳ್ಳೇದುಂಟು ಅಂತಾದ್ರೆ ಹುಡುಕು ಬರ್ತಾರೆ ಆಯ್ಕೆ ಮಾಡ್ಲಿಕ್ಕೆ.
ಬೆಳೆಯುವುದಿಲ್ಲ ಇದು. ಹ್ಮ್ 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 ಹ್ಮ್
ಹಾಗೆ ನಾವು ಹುಡುಕಿ ಹೋಗ್ತೇವೆ. ಹಾಗಿದ್ರೆ ಅಲ್ಲಿ ಹೋದ್ರೆ ನನ್ಗೆ ಆಸರೆ ಸಿಗಬಹುದು ಎನ್ನುವಂತಹ ಆಸೆಯಲ್ಲಿ ನಾನು ಹೀಗೆ ಮತ್ಸ್ಯನಗರವನ್ನು ಪ್ರವೇಶಿಸಿ ಬರ್ತಾ ಇದ್ದೆ.
ಹಾ,
ನಾನು ಹೇಳಿದ್ನಲ್ಲ, ಆಸರೆಯನ್ನು ಬಯಸಿ ಬಂದವಳು ಅಂತ.
ಎಷ್ಟು ವರ್ಷ?
ಒಂದು ವರ್ಷ ಇರುವುದಕ್ಕ ತಾವಿಲ್ಲದಿರೆ ಬಂದೆ.
ಅಯ್ಯೋ
ಮನದಿಗರುಜಿದ ವಿಲಾಸಿನಿಯರೊಡನಿವುದೆಂದು, ಮನದಿಗರುಜಿದ ವಿಲಾಸಿನಿಯರೊಡನಿಗುದೆಂದು ಜನಪನರ್ಧಾಂಗಿಯವಳನ್ನು ಮನ್ನಿಸಿದಳು.
ಅಮ್ಮ, ಸಂತೋಷವಾಯ್ತು ಈಗ.
ನಿಮ್ಮ ಮುಖ ಕಂಡ್ಲೆ ನಂಗೆ ಅರ್ಥ ಆಯ್ತು.
ಆಶ್ರಯಕ್ಕಾಗಿ ಬಂದವಳು. ಸಂಪತ್ತಿಗದೊಂದು ಮೂರು ಅವಸ್ಥೆಗಳುಂಟು: ದಾನ, ಭೋಗ, ನಾಶ.
ಹೌದು. ಹ್ಮ್ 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 ಹ್ಮ್
ಹಾಗಾದ್ರೆ ಕೊಡದೇ ಇದ್ರೆ ಭೋಗಿಸಬೇಕಂತೆ, ಭೋಗಿಸುವುದಕ್ಕೂ ಅಸಾಧ್ಯ ಆಯ್ತು, ನಾಶ ಆಗ್ತದಂತೆ.
ಹೌದು.
ಆದರೆ ಹೆಚ್ಚಿನ ಸಂತೃಪ್ತಿ ಮತ್ತು ಸಾರ್ಥಕತೆ ಇರುವುದು ದಾನದಲ್ಲಿ.
ಹ್ಮ್ ಹ್ಮ್
ನೀನೇನಮ್ಮ, ನೂರಾರು ಮಂದಿ ಆಶ್ರಯಕ್ಕೆ ಬಂದಿದ್ದಾರೆ, ಅವರಿಗೆಲ್ಲ ನಾನು ಆಶ್ರಯ ಕೊಟ್ಟವಳು.
ಹಾ ಆ ಓಹೋ.
ನಿನ್ನಂಥವಳಿಗೆಲ್ಲ ಇರ್ತೇನ?
ಹ್ಮ್
ಒಳಗಿಂದ ಸ್ವಾರ್ಥ ಉಂಟು ಒಂದು.
ಏನದು?
ಭೂಲೋಕದವರಿಗಂತೂ ಆಶ್ರಯ ಕೊಟ್ಟಾಯ್ತಲ್ಲ, ದೇವಲೋಕದ ಹೆಣ್ಣೊಬ್ಬಳಿಗೆ ಆಶ್ರಯ ಕೊಡುವಂತ ಯೋಗ ಬಂತಲ್ಲ ಅದು.
ಹ್ಮ್ ಅದೊಂದು ಹೆಗ್ಗಳಿಕೆ.
ಹಾ, ನೀನು ಹೋದ್ಮೇಲೂ ಆಡ್ಕೊಳ್ತಾ ಇರ್ತೇನೆ.
ಹೌದು. ಹಾ, ಅಲ್ಲ, ನಾನು ಹೋಗಿ ಹೇಳ್ತೇನೆ, ಭೂಲೋಕದಲ್ಲಿ ಇಂಥವರೊಬ್ಬರು ಇದ್ದಾರೆ ಅಂತ.
ಓ, ಏನಂತ? ಹಾ, ಮತ್ತೆ ನೀನು ಹೋಗುವ ಕಾಲಕ್ಕೆ, ಅಂದ್ರೆ ಒಂದು ವರ್ಷದ ಬಳಿಕ ಇಲ್ಲೊಂದು ಅಚ್ಚಳಿಯದ ನೆನಪಿನ ಗುರುತನ್ನು ಇಟ್ಟು ಹೋಗ್ಬೇಕು ನೀನು.
ಹಾ ಹ್ಮ್ ಹೌದು, ಅಂಥದ್ದೊಂದು ನೆನಪನ್ನು ನೀವು ನನಗೆ ಕೊಡಬೇಕು.
ಖಂಡಿತ ಕೊಡ್ತೇನೆ.
ಅಮ್ಮ,
ಹಾ,
ಹೌದು,
ಈ ಪ್ರಸಂಗದಲ್ಲಿ ನಿಮ್ಮ ಹೆಸರು ಮೇಲೆ ಹೋಗ್ತದೆ.
ಸದ್ಯಕ್ಕೆ ನಾನೊಂದು ಮೇಲೆ ಹೋಗ್ತೇನೆ ಅಂತ ಹೇಳಿದೆ ಅಲ್ಲ, ಊಟ ಕೊಡಿ ಸಾರ್ಥಕ ಆಯ್ತಮ್ಮ.
ದೇವಲೋಕಕ್ಕೆ ನಿಮ್ಮ ಹೆಸರು
ಅಲ್ಲ, ಅವಕಾಶ ಇದ್ರೆ ಯಾಕೆ ಕರ್ಕೊಂಡು ಹೋಗ್ಬಾರ್ದು ನಮ್ಮಲ್ಲಿಗೆ?
ಬೇಡ, ಮತ್ತೆ ಕೆಳಗೆ ಕಳಿಸ್ಬೇಕಲ್ಲ. ನಮಗೆ ಬರುದು ತೊಂದರೆ ಇಲ್ಲ, ನೀವು ಕೆಳಗೆ ಕಳಿಸ್ತೀರಿಲ್ಲ ಅಂತ ಅನುಮಾನ ಅಷ್ಟೇ.
ಆದ್ರೆ ಒಂದು ಆಸರೆಯನ್ನು ಕೊಡುವುದಕ್ಕೆ
ಹಾ, ಖಂಡಿತವಾಗಿ ಸಂತೋಷವಾಗಿ ನಿನಗೆ 1 ವರ್ಷ ಏನು 10 ವರ್ಷ ಬೇಕಿದ್ರೆ ಆಶ್ರಯ ಕೊಡ್ತೇನೆ.
ಅದಾಗ್ಲಿಕ್ಕಿಲ್ಲ.
ಹಾ,
ಮತ್ತು ಒಂದು ವರ್ಷದ ನಂತರ ನೀವು ಹೋಗ್ಲಿಕ್ಕಿಲ್ಲ ಅಂತ ಹೇಳಲಿಕ್ಕಿಲ್ಲ, ನಾ ಒಂದು ವರ್ಷಕ್ಕೆ ಹೋಗುವವನು.
ನೀನು ಹೋಗ್ತೀಯ ಅಂತಾದ್ರೆ ಪ್ರಯತ್ನ ಪಡ್ತೇನೆ ಇಟ್ಕೊಳ್ಳಿಕ್ಕೆ.
ಹ್ಮ್ ಹ್ಮ್
ನೀನು ಹೋಗ್ಲೇಬೇಕಂದ್ರೆ ಹೋಗಮ್ಮ, ನೀನು ತೊಂದರೆ ಇಲ್ಲ.
ಹ್ಮ್ ಏನು?
ಆದ್ರೆ ಒಂದು ಈ ವಿಲಾಸಿನಿಯರಿದ್ದಾರೆ ಹೆಣ್ಣು ಮಕ್ಕಳು, ಇವರೊಟ್ಟಿಗೆ ಸಂತೋಷವಾಗಿ ಕಾಲ ಕಳೆ ಬಾ ಬಾ.
ಹೌದು. ಹಾ, ಅಲ್ಲಿಗೆ ಮುಗಿಲಿಲ್ಲ.
ಮತ್ತೆ
ನಾನು ಹೇಳಿದ್ನಲ್ಲ, ನಾನು ಅಲ್ಲಿಯೂ ಹತ್ತರೊಟ್ಟಿಗೆ ಹನ್ನೊಂದಾಗಿದ್ದದ್ದಲ್ಲ.
ಹ್ಮ್
ಅದರ ಜೊತೆಗೆ ಆಶ್ರಯವನ್ನು ನೀವೇನೋ ಕೊಡಬಹುದು, ಹಾಗಂತ ಋಣವಲ್ವೇ?
ಹ್ಮ್ ಹೌದು, ಆಶ್ರಯ ಕೊಟ್ಟ ಋಣವೇ
ಆದಷ್ಟು ಆ ಋಣವನ್ನು ತೀರಿಸುವ ಪ್ರಯತ್ನ ಮಾಡುವುದು.
ಅಂದ್ರೆ
ಏನಾದರೂ ಒಂದು ಉದ್ಯೋಗ ಮಾಡಿದ್ರೆ.
ಉದ್ಯೋಗ ನಿನಗೆ.
ಹೌದು.
ಏ ದೇವ್ರೆ,
ನನಗೆ ಬೇಸರ ಆಗುದಮ್ಮ.
ಇದ್ದವರಿಗೆ ಕೆಲಸ ಇಲ್ಲ ನೋಡು,
ಕೆಲಸ ಮಾಡಿ ಮಾಡಿ ಅಂತ ಹೇಳಿದ್ರು ಕೆಲಸ ಮಾಡುವವರಿಲ್ಲ. ನೀವು ಕೆಲಸ ಕೇಳ್ಕೊಂಡು ಬಂದ್ರು
ಮಾಡ್ಲಿಕ್ಕೆ ಕೆಲಸವೂ ಇಲ್ಲ.
ಹ್ಮ್
ಕೆಲಸ ಇದ್ರೆ ಇವರೆಲ್ಲ ಹೀಗಾಗ್ತಾ ಇಲ್ಲವಾಗಿತ್ತು.
ಮತ್ತೆ
ಹಾಗಾದ್ರೆ ಈಗ ಇಲ್ಲಿ ಭೂಲೋಕದವರಿಗೆ ಕೆಲಸ ಹೇಳಬಹುದು, ಮಾಡಬಹುದು. ದೇವಲೋಕದ ಹೆಣ್ಣಾದ್ದರಿಂದ ನಿನಗೆ ಯಾವ ಕೆಲಸ ನಾ ಹೇಳುವುದು?
ಹ್ಮ್ ಕೆಲಸ ಯಾವುದನ್ನು ಮಾಡಿ ನಾನು. ಹಾಗೆ ಅದು ಕೆಲಸ ಮಾಡುವ ಮನಸ್ಸುಂಟು ಅಂತಾದ್ರೆ ಯಾವುದು ಕೆಲಸ ಮಾಡಿ.
ಯಾವುದು ಮಾಡಬಹುದು. ಆದ್ರೆ ಒಂದು, ನಿನ್ನ ಕೆಲಸವನ್ನ ನೀನೇ ಆಯ್ಕೆ ಮಾಡಿಕೊ.
ಹ್ಮ್ ಹೌದು.
ನಾನು ಕೊಡುವುದಕ್ಕಿಂತಲೂ ನೀನು ಆಯ್ಕೆ ಮಾಡಿಕೊಂಡ್ರೆ ಸಂತೃಪ್ತಿ ಹೆಚ್ಚಿರ್ತದೆ.
ಪ್ರವೃತ್ತಿಗೆ ಅನುಗುಣವಾಗಿ ವೃತ್ತಿ, ಆ ವೃತ್ತಿಯಲ್ಲಿ ಪರಿಶ್ರಮ ಸೇರಿದ್ರೆ ಪ್ರಗತಿ ಅಲ್ವಾ?
ಹಾ, ನೋಡು.
ನಮ್ಮ ಪ್ರವೃತ್ತಿ ಹೇಗುಂಟು ಅಂಥದ್ದೊಂದು ಉದ್ಯೋಗವಾದ್ರೆ ಅದರಲ್ಲಿ ಹೆಚ್ಚು ಪರಿಶ್ರಮಿಸುವುದಕ್ಕೆ ಸಾಧ್ಯ.
ಸರಿ, ಯಾವ್ದು ಅಡ್ಡಿಲ್ಲ.
ನಾನು ದೇವಲೋಕದಲ್ಲಿ ಸೈರಂಧ್ರಿ ವೃತ್ತಿಯನ್ನು ಆದರೆ ಕೂದಲಿನ ಅಲಂಕಾರ, ಕೇಶಾಲಂಕಾರ ಮಾಡ್ತಾ ಇದ್ದೆ.
ಓ,
ಅವರೇ ತಲೆ ಕಟ್ಟಲಿಲ್ಲ, ಎಲ್ಲಿ ಕೇಶ ಅಲಂಕಾರ?
ವಿಷಯ ನಿನಗೆ
ನಿಮ್ಮ ಅಲಂಕಾರ ಎಲ್ಲ ಮಾಡ್ಲಿಕ್ಕೆ ಆಗ್ತದ?
ಗೊತ್ತುಂಟ ನಿಮಗೆ?
ಏನಮ್ಮ
ಮಡಿಕೆ ಮಾಡುವವನ ಮನೆ ಮಡಿಕೆ ಯಾವತ್ತೂ ತೂತೆ. ಅವ ಇನ್ನೊಬ್ರ ಮನೆ ಸರಿಯಾಗಿ ಮಾಡ್ಕೊಡ್ತಾನೆ.
ಹಾಗೆ?
ಹೌದೌದು. ಮತ್ತೆ
ಹಾಗಂತ ನನಗೊಮ್ಮೆ ಹಾಗನಿಸಿತ್ತು, ಕೂದಲು ಬಿಟ್ಟಿದ್ದೆ.
ಏನು ಅದೇ ಯಾಕಮ್ಮ ಹೀಗೆ ಈ ರೀತಿಯಾಗಿ?
ಅದು ನಾನು ಗಂಡಂದ್ರಲ್ಲಿ ಮಾತಾಡುತ್ತಾ ಮಾತಾಡುತ್ತಾ ಬಂದದ್ದು ವಿಷಯ.
ಹ್ಮ್ ಹ್ಮ್ ಹಾ, ಏನಂತ?
ಕೂದಲು ಬಿಟ್ಟಿದ್ದೆ, ಪ್ರತಿಜ್ಞೆ ಮಾಡಿಬಿಟ್ಟೆ, ಒಂದು ವರ್ಷ ಪರ್ಯಂತರವಾಗಿ ಗಂಡಿನ ಆಸರೆ ಇಲ್ಲದೆ ನಾನು ಬದುಕಿ ತೋರಿಸ್ತೇನೆ, ಅಲ್ಲಿವರೆಗೆ ಈ ಮುಡಿ ಕಟ್ಟುವುದಿಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್ ಬಲ
ಬಿಚ್ಚಿದ ಮುಡಿ ಕಟ್ಟುವುದಿಲ್ಲ ಅಂತ ಹೇಳಿದೆ.
ಬಲ ಬಲ. ಆ ಗಂಡಂದಿರೇ ನಿನ್ನ ಮುಡಿ ಕಟ್ಲಿ.
ಆದ್ರೆ ಒಂದು ನನಗೂ ಅನಿಸಿತ್ತು, ಮುಡಿ ಹೀಗೆ ಬಿಟ್ಟು ಬಂದ್ರೆ ಭೂಲೋಕದಲ್ಲಿ ಏನು ಅಂದುಕೊಳ್ತಾರೋ ಅಂತ.
ಹಾ, ಏನು? ನಮ್ಮಲ್ಲಿ ಪೂಜೆ ಮಾಡುವ ಚೌಡಿ ಅಂತ ಇರ್ತದೆ.
ಇಲ್ಲಿ ಬಂದು ನೋಡ್ತೇನೆ, ಯಾರು ಕಟ್ಟುವುದೇ ಇಲ್ಲ, ಎಲ್ಲರೂ ಹೀಗೆ.
ಕಟ್ಟುವುದಷ್ಟೇ ಅಲ್ಲ, ಸುಮ್ಮನೆ ಇರ್ತೀಯ ನೀನು?
ಹಾ.
ನಿನ್ನದಲ್ಲ ಕೂದಲು ಉದ್ದ ಉಂಟು.
ಹಾ.
ಬಿಡು.
ಪರಿಸರ ಇರ್ಲಿ ಅಂತೆ.
ಅವರವರ ಇಷ್ಟ ಅದಲ್ಲ.
ಆ ಸೈರಂಧ್ರಿ ವೃತ್ತಿ ವೃತ್ತಿಗನುಗುಣವಾದ ಹೆಸರು ತೊಂದರೆ ಇಲ್ಲ.
ಕರೆಯುವುದಕ್ಕೆ ಸರಿ, ಸೈರಂಧ್ರಿ ಎಂಬುದಾಗಿ ಕರೆಯುವುದು ವೃತ್ತಿ ಹೋದೆ.
ಓ. ಹಾ.
ಆಯ್ತಲ್ಲ.
ಒಟ್ಟಿನಲ್ಲಿ ನನಗೊಂದು ಉದ್ಯೋಗ ಜೊತೆಗೆ ಇನ್ನೊಂದುಂಟು.
ಏನಮ್ಮ ಕೇಳು.
ಈಗಾಗಲೇ ನೀವೇ ಹೇಳಿದ್ರಿ, ಮದುವೆಯಾದ ಹೆಣ್ಣು ನಾನು.
ಹೌದು, ಮದುವೆ ಆಗಿದೆ.
ಮಾಂಗಲ್ಯವಿದೆ. ನಿಮಗೂ ಮದುವೆಯಾದ ಹೆಣ್ಣಿನ ಒಂದು ಗೌರವ.
ಅಯ್ಯೋ, ನನಗೆ ಮದುವೆ ಆಗಿದೆ, ಮಕ್ಕಳು ಇದ್ದಾರೆ.
ಕರೆಯುವುದಕ್ಕಾಯ್ತು,
ಏನು ಉದ್ಯೋಗ ಆಯಿತು.
ಉದ್ಯೋಗವಾಯ್ತು. ಇನ್ನೊಂದುಂಟು, ನನ್ನದೊಂದು ಕೋರಿಕೆ.
ಏನು? ಕೇಳು ಕೇಳು ಕೇಳು.
ಮದುವೆಯಾದ ನಾನು ಯಾವುದೇ ಕಾರಣಕ್ಕೂ ಪರಪುರುಷರ ಸೇವೆಯನ್ನು ಮಾಡಲಾರೆ.
<laughs> ಏನಮ್ಮ ನೀನು? ಹದಿಬದೆ ಹೆಣ್ಣು ಹೇಗಿರಬೇಕು ಚೆನ್ನಾಗಿ ನಾನು ಬಲ್ಲವಳು. ಧರ್ಮವನ್ನು ಯಾವ ಕಾಲಕ್ಕೂ ನಾನು ಮೀರುವುದಿಲ್ಲ.
ಹಾ.
ಹಾಗೊಮ್ಮೆ ಧರ್ಮ ಮೀರಿದೆ ಅಂತಾದ್ರೆ ಈ ಮತ್ತೆ ನಗರ ಉಳಿಯುವುದೂ ಇಲ್ಲಮ್ಮ.
ಹಾ. ಅದರ ಜೊತೆಗೆ ಇನ್ನೊಂದು, ಪರರ ಶಯ್ಯಾಗಾರವನ್ನು ಪ್ರವೇಶಿಸುವುದಕ್ಕೆ ತಾವು ಅಪ್ಪಣೆ.
ಏನು? ಛೀ, ಹಾಗೆ ಹೇಳಲಿಕ್ಕೆ ನಾನು ಹೆಣ್ಣು ಗೊತ್ತಾಯ್ತಾ? ನಾನೇನು ರಕ್ಕಸಿ ಅಲ್ಲ.
ನಿಮಗೂ ಒಬ್ಬಳು ಮಗಳಿದ್ದಾಳೆ ಅಂತ ಕೇಳಿದ್ದೇನೆ ನಾನು.
ಮಗಳಿದ್ದಾಳೆ. ನನ್ನ ಮಗಳನ್ನ ಹೇಗೆ ನೋಡಿಕೊಳ್ಳುತ್ತೇನೋ ಹಾಗೆಯೇ ನಿನ್ನನ್ನು ನೋಡಿಕೊಳ್ಳುತ್ತೇನೆ.
ಹಾ. ಆಹಾ.
ಪರಶಯ್ಯ ಪ್ರವೇಶ, ಪರೋಚ್ಚಿಷ್ಟ ಭೋಜನ, ಪರಪುರುಷರ ಸೇವೆ, ಇವನ್ನ ಹೇಳುವ ಕಾಲಕ್ಕೆ ಈ ಸುದೇಷ್ಣೆ ಸತ್ತಿರ್ತಾಳೆ.
ಹಾ. ಹಾ. ಆಹಾ. ಹಾ. ಈ ಮಾತು ನೆನಪಿರ್ತದಲ್ಲ.
ಇದನ್ನ ಹೇಳುವ ಕಾಲಕ್ಕೆ ಈ ಸುದೇಷ್ಣೆ ಸತ್ತಿರ್ತಾಳೆ ಅನ್ನಲ್ಲ.
ಹಾ. ಧನ್ಯಳಾದ ನಾನು.
ಬಾಗಿದ್ರಿಗೆ.
ಆಗ್ಲಿ ಅಂತೆ.
ಬಾ ಬಾ ಬಾ.